ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ಉದ್ದೇಶದಿಂದ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಧಾರವಾಡದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಪಾಲಿಕೆ ಸದಸ್ಯರಾದ ವೆಂಕಟೇಶ್ ಸಗಬಾಲ ಅವರ ನೇತೃತ್ವದಲ್ಲಿ ನಡೆದ ಈ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಸರ್ವಧರ್ಮೀಯರು ಒಗ್ಗಟ್ಟಿನಿಂದ ಇಂಥ ಜಯಂತಿಗಳ ಆಚರಣೆ ಮಾಡಬೇಕು. ಕಾರ್ಯಕ್ರಮದ ಸಂಘಟಕರು ಎಲ್ಲರನ್ನ ಒಗ್ಗೂಡಿಸುವ ಕೆಲಸ ಮಾಡಬೇಕು ಹಾಗೂ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ತಿಳಿಸಿದರು. ಇನ್ನು ಈ ಸಭೆಯಲ್ಲಿ ಮಾಜಿ ಪಾಲಿಕೆ ಸದಸ್ಯರಾದ ವೆಂಕಟೇಶ್ ಸಗಬಾಲ್ ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ವಿವರಿಸಿದರು.
ನೇಕಾರ ಸಮಾಜದವರು, ಮರಳ ಸಮಾಜದವರು, ಕುರುಬ ಸಮಾಜದವರು, ಎಸ್ ಸಿ ಎಸ್ ಟಿ ಅವರು ಅಂಡ್ ಮುಸ್ಲಿಮ್ಸು ಎಲ್ಲಾ ಜನಾಂಗ ಸೇರಿ ಎಲ್ಲ ಈಗ ಆ, ಯಾವುದು ಸಾಮೂಹಿಕ ನಾಯಕತ್ವದಲ್ಲಿ ಎಲ್ಲ ಎಲ್ಲರೂ ಸೇರಿ ಸುಮಾರು ಒಂದು ಗ್ರ್ಯಾಂಡ್ ಆಗಿ ಸ್ವಲ್ಪ ಅದನ್ನು ಫಂಕ್ಷನ್ ಮಾಡಬೇಕು. ಆ ಫಂಕ್ಷನ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ
ಇನ್ನು ಮರಾಠ ಸಮಾಜದ ಮುಖಂಡರಾದ ಭೀಮಪ್ಪ ಕಸಾಯಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅದು ಪ್ರತಿ ವರ್ಷನೂ ಆಚರಣೆ ಮಾಡ್ತೀವಿ. ಆದ್ರೆ ಈ ಸಲ ನಮ್ಮ ಸನ್ಮಾನ್ಯ ಸಂತೋಷ್ ಲಾಡ್ಜಿ ಅವರ ನೇತೃತ್ವದೊಳಗೆ, ನಮ್ಮೆಲ್ಲ ಹಿರಿಯ ಮಾರ್ಗದರ್ಶನದೊಳಗೆ ಒಂದು ಜಯಂತಿಯ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಬೇಕಂತ ಹೇಳ್ತಾರೆ ಒಂದು ನಿರ್ಣಯ ಮಾಡ್ಯವು. ಅದಕ್ಕೆ ಸಾಹೇಬರ ಮತ್ತು ನಾವು ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಎಲ್ಲ ಸನ್ಮಾನ್ಯ ಶಾಸಕರುಗಳನ್ನು ಕೂಡ ಈ ವಿಷಯ ಬಗ್ಗೆ ಚರ್ಚೆ ಮಾಡಲಾಗಿ, ಅವರುಗಳು ಕೂಡ ಮಾಡಿ ನಮ್ಗೆ ಏನು ನಮ್ಮ ಸಪೋರ್ಟ್ ಮಾಡ್ತಾರೆ ಅನ್ನುವಂಥದ್ದನ್ನ ಅವರು ಹೇಳಿದರು. ಆದ್ದರಿಂದ ನಾವು ಈ ಸಂದರ್ಭದಲ್ಲಿ ದ್ರಾಕ್ಷಿ ಆದ್ದರಿಂದ ನಾವು ಯಾವ ಯಾವ ರೀತಿ ಮಾರ್ಗದರ್ಶನ ಮಾಡ್ತೀವಿ, ಆ ಒಂದು ಮಾರ್ಗದರ್ಶನದೊಳಗೆ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನು ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಮಾಜಿ ಮಹಾಪೌರ ದಾನಪ್ಪ ಕಬ್ಬೇರ್, ಮುಖಂಡರುಗಳಾದ ಅಶೋಕ್ ದೊಡ್ಮನಿ, ಕಲ್ಮೇಶ್ ಹಾದಿಮನಿ, ಆನಂದ್ ಮೂಷನವರ್, ಸಿಂಡಿಕೇಟ್ ಸದಸ್ಯ ಮಹೇಶ್ ಹುಲ್ಲಣ್ಣವರ್, ಲಕ್ಷ್ಮಣ್ ಬಕಾಯಿ, ನಂದೀಶ್ ನಾಯ್ಕರ್, ಕಿಶೋರ್ ದಾಮೋದರ್, ಅಶೋಕ್ ಭಂಡಾರಿ ಸೇರಿದಂತೆ ಮೊದಲಾದವರು ಈ ಸಭೆಯಲ್ಲಿ ಮಾತನಾಡಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು. ಒಟ್ಟಾರೆಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲು ತೀರ್ಮಾನವನ್ನ ಈ ಸಭೆಯಲ್ಲಿ ತೆಗೆದುಕೊಳ್ಳಲಾಯಿತು. ನಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರಿಗೆ ಅಹಿಂದ ನಾಯಕರುಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಂಜು ಕುಂದಗೋಳ್, ಸಿದ್ದಣ್ಣ ಪ್ಯಾಟಿಯವರ್, ಸಲೀಂ ಸಂಗನಮೂಲ, ಬಸವರಾಜ್ ಬಸಲಗುಂದಿ, ಶಂಕರ್ ದೊಡ್ಮನಿ, ಫಕೀರಪ್ಪ ಎಕ್ಕೇರಿ, ನಿಪ್ಪಾಣಿ, ರೋಣ್ ಪಿಕೆ ನೀರಲ್ಕಟ್ಟಿ, ಉಮರ್ ಖಾನ್ ಚಪ್ಪರ್ಬಂದ್, ಶ್ರೀನಿವಾಸ್ ಉಣ್ಕಲ್ ಸೇರಿದಂತೆ ಶೋಷಿತ ಸಮುದಾಯದ ಮುಖಂಡರುಗಳು ಉಪಸ್ಥಿತರಿದ್ದರು.